ಬ್ರಹ್ಮಾಂಡದ ಶಕ್ತಿ ನಿಮ್ಮ ದಿಕ್ಕನ್ನು ತೀರ್ಮಾನ ಮಾಡುತ್ತೆ, ನಿಮಗೆ ಸರಿಯಾದ ಗೈಡೆನ್ಸ್ ಕೂಡ ಕೊಡುತ್ತೆ. ಒಂದೊಂದು ಸಲ ನಿಮ್ಮ ಕನಸಿನಲ್ಲಿ ಕೊಡ್ಬೋದು, ನಿಮಗೆ ಯಾವುದಾದ್ರೂ ಫ್ರಾಗ್ರೆನ್ಸ್ ಸುವಾಸನೆ ಮೂಲಕ ಕೊಡ್ಬೋದು, ಒಂದೊಂದು ಸಲ ನಿಮ್ಮ ಕೆಲಸದಲ್ಲಿ ತೊಂದರೆ ಕೂಡ ಕೊಡುತ್ತೆ, ನಿಮಗೆ ಇಂಟ್ಯೂಷನ್ ಕೊಡುತ್ತೆ, ನಿಮಗೆ ಈ ಡೈರೆಕ್ಷನಲ್ಲಿ ಹೋಗ್ರಿ, ನೀವು ಹೋಗ್ತಾ ಇರೋ ಡೈರೆಕ್ಷನನ್ನು ನಿಲ್ಲಿಸ್ಬಿಡುತ್ತೆ. ನಿಮಗೆ ಆಗ ಅನಿಸುತ್ತೆ, ಅಯ್ಯೋ ಇದೇನಾಗ್ತಾ ಇದೆ. ಮತ್ತು ಎಂಡಿಂಗ್ನಲ್ಲಿ ಏನಾಗುತ್ತೆ ಅಂದರೆ ಎಲ್ಲನೂ ಯಾವಾಗ ಮುಗಿದೋಯ್ತು ಅಂತ ನೀವು ಶಾಕ್ ಆಗೋಗ್ತೀರಾ. ಹಿಂತಿರುಗಿ ನೋಡಿದಾಗ ಅಯ್ಯೋ ನನಗೆ ಸಹಾಯನೇ ಸಿಕ್ಕಿರೋದು, ನನಗೆ ಒಳ್ಳೆಯದೇ ಆಗಿರೋದು, ನನಗೆ ಸರಿಯಾದ ಗೈಡೆನ್ಸ್ ಸಿಕ್ಕಿದೆ. ಆಗ ನೀವು ಧನ್ಯವಾದ ಕೃತಜ್ಞತೆಯಲ್ಲಿ ಮುಳುಗ್ಬಿಡ್ತೀರಾ. ನೋಡ್ರಿ, ಬ್ರಹ್ಮಾಂಡ ನಿಮ್ಮ ಜೊತೆ ಕನೆಕ್ಟ್ ಆಗುತ್ತೆ, ಯಾವಾಗಲೂ ಮಾಡುತ್ತೆ. ಯಾಕೆ ಹೇಳ್ರಿ? ಯಾಕಂದರೆ ನೀವು ಈ ಬ್ರಹ್ಮಾಂಡದ ಅಂಶ. ಅಂದರೆ ಈ ಬ್ರಹ್ಮಾಂಡ ಅಂದ ಕೂಡಲೇ ಚಂದ್ರ, ನಕ್ಷತ್ರ, ಮೋಡ ಕಾಣಿಸ್ತಿದೆ ಅಂತಲ್ಲ, ನೀವು ಈ ಬ್ರಹ್ಮಾಂಡದ ಭಾಗ, ಈ ಬ್ರಹ್ಮಾಂಡದ ಅಂಗ ಆಗಿದ್ದೀರಾ. ಬ್ರಹ್ಮಾಂಡದಲ್ಲಿ ಏನೇನು ವಿಷಯಗಳು ನಡೀತಾ ಇದೆಯೋ ನಿಮ್ಮ ಜೊತೆ ರಿಲೇಟೆಡ್ ಆಗೇನೆ ನಡೀತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಏನೇ ವಸ್ತು ಆಗಿರಲಿ, ಯಾವಾಗೆಲ್ಲ ನೀವು ಕೇಳ್ತಿರ್ತೀರೋ, ಯಾವಾಗೆಲ್ಲ ನೀವು ಏನಾದರೂ ಬಯಸ್ತೀರೋ, ಗೊತ್ತಿದ್ದೋ ಗೊತ್ತಿಲ್ಲದಲೇನೋ ಏನೊಂದು ವಿಷಯನ ಯೋಚನೆ ಮಾಡ್ತೀರೋ, ಅದೇ ನಿಮ್ಮ ಕೇಳುವಿಕೆ ಆಗಿರುತ್ತೆ. ಏನೆಲ್ಲ ನಿಮ್ಮ ಕೇಳುವಿಕೆ ಇರುತ್ತೋ ಅದರ ರಿಲೇಟೆಡ್ ನಿಮ್ಮ ಹತ್ರ ಯಾವಾಗಲೂ ಮೆಸೇಜಸ್ ಬರುತ್ತೆ, ಯಾವಾಗಲೂ ನಿಮ್ಮ ಹತ್ರ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಅದನ್ನು ಗೊತ್ತು ಮಾಡ್ಕೊಳ್ಳೋದು ಹೇಗೆ, ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ ಈ ವಿಡಿಯೋದಲ್ಲೇ ತಿಳ್ಕೊಳ್ಳೋಣ. ಸ್ವಲ್ಪ ಒಂದು 5-6 ವಿಧಾನಗಳಿದೆ, ಅದನ್ನು ತಿಳಿಸ್ತೀನಿ. ಇದರಿಂದ ನಿಮಗೆ ಅರ್ಥ ಆಗುತ್ತೆ. ಆಬ್ವಿಯಸ್ಲಿ ಏನಪ್ಪ ಅಂತಂದರೆ ಅವುಗಳು ಸಂಭವಿಸ್ತವೆ. ನೀವು ಹಾಗೆ ಮಾಡೋದ್ರಿಂದ ಅಂತಲ್ಲ, ಅವು ಹೇಗಾದರೂ ಸಂಭವಿಸ್ತವೆ ಅಷ್ಟೇ. ನಿಮಗೆ ಕೇವಲ ಅರ್ಥ ಆಗಬೇಕು. ಯಾವಾಗ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಾರಂಭ ಮಾಡ್ತಿರೋ ಜೀವನ ತುಂಬ ಸರಳವಾಗುತ್ತೆ. ಅದು ತಕ್ಷಣವೇ ಆರಾಮದಾಯಕ ಆಗುತ್ತೆ. ನೀವು ಅನುಭವಿಸ್ತೀರಾ, ನಿಮಗೆ ಅನಿಸುತ್ತೆ ನಿಮ್ಮ ಹತ್ರ ರೋಡ್ ಮ್ಯಾಪ್ ಇದೆ ಅಂತ. ಇಲ್ಲಿವರೆಗೂ ನಿಮಗೆ ಯಾವ ಥರ ಇತ್ತು ಅಂತಂದರೆ, ಯಾವುದೋ ಒಂದು ಹಳ್ಳಿಗಳ ರೋಡಲ್ಲಿ ನಡೀತಾ ಇದ್ದೀರಾ, ಇಲ್ಲ ಕಾಡಲ್ಲಿ ನಡೀತಾ ಇರೋ ಹಾಗೆ ಅಲ್ಲಿ ದಾರಿಗಳನ್ನು ಖುದ್ದಾಗಿ ನೀವೇ ಮಾಡಿಕೊಂಡು ನಡಿಬೇಕಾಗಿತ್ತು. ಹೇಗೆ ನಿಮಗೆ ಈ ಬ್ರಹ್ಮಾಂಡದ ಸೀಕ್ರೆಟ್ ಅರ್ಥ ಆಗುತ್ತೋ ಆಗ ಅನಿಸುತ್ತೆ ಒಳ್ಳೆಯ ಟೌನಲ್ಲಿ ನಡೀತಾ ಇದ್ದೀರಾ, ಪ್ರತಿಯೊಂದು ದಾರಿಲೂ ಇಂಡಿಕೇಶನ್ ಇರುತ್ತೆ, ಗ್ರೀನ್ ಸಿಗ್ನಲ್, ರೆಡ್ ಸಿಗ್ನಲ್ ಇಟ್ಟಿದ್ದಾರೆ, ಕ್ಲಿಯರ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಎಲ್ಲಿಗೆ ಹೋಗ್ಬೇಕಂತ, ಹೇಗೆ ಮಾಡ್ಬೇಕಂತ, ಎಲ್ಲನೂ ಸುರಕ್ಷಿತವಾಗಿ ನಡೀತಾ ಇದೆ. ಬ್ರಹ್ಮಾಂಡದ ಶಕ್ತಿ ಹೇಗೆ ನಿಮ್ಮ ಜೊತೆ ಕನೆಕ್ಟ್ ಮಾಡುತ್ತೆ ಅಂದರೆ, ಮುಂಚೆನೇ ನಿಮಗೆಲ್ಲ ಗೊತ್ತಿದೆ, ಏಂಜಲ್ ನಂಬರ್ ಮೂಲಕ ಆಗಿರ್ಬೋದು, ಏಂಜಲ್ಸು, ಬ್ರಹ್ಮಾಂಡದ ಶಕ್ತಿ ಕನೆಕ್ಟ್ ಆಗುತ್ತೆ. ಏನು ಯಾವಾಗಾದರೂ ನಿಮ್ಮ ಜೀವನದಲ್ಲಿ ಯಾರಿಗಾದರೂ ಹೆಲ್ಪ್ ಮಾಡಿದರೆ ಅವ್ರು ಮುಂದೆ ಸಾಗಿ ಈಗ ದೇವದೂತ ಆಗ್ಬಿಟ್ಟಿರ್ತಾರೆ. ಅವ್ರು ನಿಮಗೆ ಕನೆಕ್ಟ್ ಮಾಡಿ ಹೆಲ್ಪ್ ಮಾಡೋಕ್ಕೆ ಬಯಸ್ತಾರೆ. ಯಾಕಂದರೆ ನಿಮ್ಮ ಕರ್ಮವನ್ನು ನಿಮಗೆ ರಿಟರ್ನ್ ಮಾಡ್ತಿರ್ತಾರೆ. ನಿಮ್ಮ ಪಿತೃಗಳು ಯಾರಿದ್ದಾರೆ ಈ ಜಗತ್ತಿನಿಂದ ಹೊರಟೋಗಿರ್ತಾರೆ, ನೀವು ಅವರ ಸೇವೆ ಮಾಡಿದರೆ, ನೀವು ಅವರ ಜೀವನದಲ್ಲಿ ಅವರಿಗೆ ಬಹಳಷ್ಟು ಒಳ್ಳೆಯದನ್ನು ಮಾಡಿದ್ರಿ, ಅದರಿಂದ ಅವ್ರು ನಿಮಗೆ ಸಹಾಯ ಮಾಡ್ತಾರೆ, ಸಹಾಯ ಮಾಡೋಕ್ಕೆ ಬಯಸ್ತಾರೆ. ಅವ್ರು ನಿಮ್ಗೆ ಏನೋ ಹೇಳೋಕ್ಕೆ ಬಯಸ್ತಾರೆ, ಹೆಲ್ಪ್ ಮಾಡೋಕ್ಕೆ, ಗೈಡೆನ್ಸ್ ಕೊಡೋಕ್ಕೆ ಬಯಸ್ತಾರೆ. ನೀವು ಯಾವ ಇಷ್ಟ ದೇವರನ್ನು ನಂಬ್ತೀರೋ, ಇಲ್ಲ ನಿಮ್ಮ ಗುರುವಿನ ಯಾವುದೇ ರೂಪವನ್ನು ನಂಬ್ತೀರೋ, ಅವರ ಪ್ರಾರ್ಥನೆಗಳಲ್ಲಿ ನೀವಿರ್ತೀರಾ. ಆ ಪ್ರಾರ್ಥನೆ ಶಕ್ತಿಯ ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡುತ್ತೆ, ನಿಮಗೆ ಗೈಡೆನ್ಸ್ ಕೊಡುತ್ತೆ. ಇದ್ದಕ್ಕಿದ್ದಂತೆ ನಂಬರ್ಸ್ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ, ಫ್ರಾಗ್ರಾನ್ಸ್ ಬರುತ್ತೆ. ಹೇಗಂದರೆ ಅದು ನಿಮ್ಮ ಹತ್ರ ಮಾತ್ರ ಬರ್ತಾ ಇದೆ, ನಿಮಗೆ ಮಾತ್ರ ಬರ್ತಾ ಇದೆ. ಆ ಫ್ರಾಗ್ರೆನ್ಸನ್ನು ಬೇರೆಯವ್ರು ಕಂಡುಹಿಡಿಯೋಕ್ಕಾಗಲ್ಲ, ಅವ್ರಿಗೆ ಗೊತ್ತಾಗಲ್ಲ. ಈ ಫ್ರಾಗ್ರೆನ್ಸ್ ಹೊಂದಿರೋ ಅನುಭವ ಇನ್ಯಾರಿಗೂ ಬರಲ್ಲ.
ನಿಮಗೆ ಯಾವಾಗೆಲ್ಲ ಬರುತ್ತೋ ಆಗಲೇ ವಿಷಯಗಳು, ಸಂದರ್ಭಗಳು ಬದಲಾಗುತ್ತೆ, ಸುಧಾರಣೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಕೆಟ್ಟದ್ದಾಗ್ಬೋದು. ಇಲ್ಲಿ ನಿಮಗೆ ಅರ್ಥ ಆಗುತ್ತೆ. ಇದ್ದಕ್ಕಿದ್ದಂತೆ ನಿಮ್ಮ ಚಿಂತೆಗಳೆಲ್ಲ ತಕ್ಷಣವೇ ಮಾಯ ಆಗ್ಬಿಡುತ್ತೆ. ತುಂಬ ಸಲ ಹೊಸ ವಿಚಾರಗಳು ನಿಮ್ಮ ಜೀವನದಲ್ಲಿ ಬರ್ತಾನೆ ಇರುತ್ತೆ. ಇದು ಕೂಡ ಅವರೇ ಮಾಡಿರ್ತಾರೆ. ಯಾಕಂದರೆ ಅಂಥ ಚಿಂತನೆಗಳನ್ನೆಲ್ಲ ನಿಮಗೆ ತಂದು ನಿಮ್ಮನ್ನು ಅಲರ್ಟ್ ಮಾಡುತ್ತೆ. ನೀವು ಹೆಚ್ಚಿಗೆ ದೊಡ್ಡದನ್ನು ಯೋಚಿಸ್ರಿ, ಹೆಚ್ಚಾಗಿ ಕೆಲಸ ಮಾಡಿರಿ, ಸ್ವಲ್ಪ ಅಲೆದಾಡ್ರಿ. ನೀವು ಅಲೆದಾಡಿದಾಗ ನಿಮಗೆ ಸೂಕ್ತವಾದ ಮಾರ್ಗಗಳು ಸಿಗುತ್ತೆ, ನೀವು ಹೊರಗೆ ಬರ್ತೀರಾ. ಮೊದಲಿಗಿಂತ ಚೆನ್ನಾಗಿ ಒಳ್ಳೆಯ ಅವಕಾಶಗಳನ್ನು ತಂದುಕೊಡುತ್ತೆ. ಇದೇನೋ ನ್ಯಾಚುರಲ್ ಸೈನ್ ಆಗಿಬಿಡ್ತು. ನೀವು ಬಯಸ್ತಾ ಇದ್ದೀರಾ ಅಂತಂದರೆ ನಿಮಗೆ ಬರೋ ಮೆಸೇಜಸ್ಗಳನ್ನು ಡಿಕೋಡ್ ಮಾಡೋದು, ಇಲ್ಲ ಹೊಸದನ್ನು ಹುಡ್ಕೋಕೆ ಪ್ರಯತ್ನ ಮಾಡೋಕ್ಕೆ ಏನು ಬರ್ತಿದೆಯೋ ಅದನ್ನು ಡಿಕೋಡ್ ಮಾಡಿರಿ. ಇಲ್ಲ ನಿಮಗೆ ನ್ಯೂ ಮೆಸೇಜಸ್ಗಳು ಬೇಕಂದರೆ ಉತ್ತರ ನಿಮಗೆಲ್ಲೂ ಸಿಗ್ತಾ ಇಲ್ಲ, ಉತ್ತರ ಬೇಕಾಗಿದೆ, ದಾರಿ ಕಾಣ್ತಾ ಇಲ್ಲ, ಅವುಗಳಿಗೆ ಪ್ರಾರ್ಥನೆ ಮಾಡಿರಿ. ನೀವು ಬಯಸೋ ಇಷ್ಟದ ದೇವತೆಗಳಿಗೆ ಇಲ್ಲಾಂದರೆ ನಿಮ್ಮ ಪೂರ್ವಜರಿಗೆ ಪ್ರಾರ್ಥನೆ ಮಾಡಿರಿ. ನನಗೆ ಸರಿಯಾದ ದಾರಿ ತೋರಿಸ್ರಿ, ಸದ್ಬುದ್ಧಿ ಕೊಡ್ರಿ, ನನಗೆ ಗೈಡೆನ್ಸ್ ಕೊಡ್ರಿ, ನನ್ನ ಜೀವನದಲ್ಲಿ ಏನನ್ನ ಮಾಡಬೇಕಾಗಿದೆ. ಮಲಗೋಕ್ಕೂ ಮೊದಲು ರಾತ್ರಿ ಈ ಪ್ರೇಯರ್ನ ಮಾಡಿರಿ. ಡಿಯರ್ ಯೂನಿವರ್ಸ್, ನನಗೆ ಸರಿಯಾದ ಮಾರ್ಗವನ್ನು ತೋರಿಸು, ನನ್ನ ಸರಿಯಾದ ದಾರಿಯಲ್ಲಿ ನಡೆಸು, ಉತ್ತಮ ಬುದ್ಧಿವಂತಿಕೆಯನ್ನು ನೀಡು. ಈ ಪ್ರಾರ್ಥನೆ ಯಾವಾಗಲೂ ಇರಬೇಕಾಗುತ್ತೆ. ಏನಾದರೂ ಕೇಳ್ರಿ ಬಿಡ್ರಿ, ಈ 2-3 ವಿಷಯ ಯಾವಾಗಲೂ ಯಾವಾಗಲೂ ಕೇಳ್ತಾನೆ ಇರ್ರಿ, ಕೇಳ್ಕೊಂಡು ಮಲ್ಕೊಳ್ರಿ. ಇದರಿಂದ ನಿಮಗೆ ಗೈಡೆನ್ಸ್ ಸಿಗೋಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಈಗ ನೀವು ಅಲೌ ಮಾಡ್ತಾ ಇದ್ದೀರಾ, ನಿಮ್ಮ ಆರವನ್ನು ತೆರೆದುಕೊಳ್ತಾ ಇದ್ದೀರಾ, ನನಗೆ ಗೈಡೆನ್ಸ್ ಸಿಗಬೇಕಾಗಿದೆ, ಈ ಭಾವನೆ ನಿಮ್ಮೊಳಗೆ ಇದೆ. ಆಗ ನಿಮಗೆ ಸಿಕ್ಕೇ ಸಿಗುತ್ತೆ. ಏನು ಕೇಳ್ಕೊಳ್ತೀರೋ ಅದು ಸಿಗುತ್ತೆ, ಏನು ಬಯಸ್ತೀರೋ ಅದನ್ನು ಪಡ್ಕೊಳ್ತೀರಾ. ನೀವು ಎಲ್ಲಿ ಕದ ತಟ್ತೀರೋ ನಿಮಗಾಗಿ ತೆರೆಯಲಾಗುತ್ತೆ. ಗುರುಗಳು ಮೊದಲೇ ವಿವರಿಸಿದ್ದಾರೆ, ಇದು ತುಂಬ ಸತ್ಯ, ಇದನ್ನು ಸ್ವೀಕಾರ ಮಾಡ್ಕೊಂಡು ಬಿಡ್ರಿ. ಈ ದಿವ್ಯ ಶಕ್ತಿಗಳು ನಿಮಗೆ ಸಹಾಯ ಮಾಡುತ್ತೆ. ಎಷ್ಟೊಂದು ಸಲ ನಿಮ್ಮ ಕೆಲಸದಲ್ಲಿ ತೊಂದರೆ ಕೊಟ್ಟು ಸಂದೇಶ ಕೊಡುತ್ತೆ. ಅಂದರೆ ನೀವು ಒಂದೇ ಪ್ಯಾಟ್ರನ್ನಲ್ಲಿ ನಡೀತಾ ಇರ್ತೀರಾ, ಕಂಫರ್ಟ್ ಝೋನಲ್ಲಿ ನಡೀತಾ ಇರ್ತೀರಾ, ದೊಡ್ಡ ಕೆಲಸ ಮಾಡ್ತಿರ್ತೀರಾ, ಇದ್ದಕ್ಕಿದ್ದಂತೆ ತೊಂದರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲಸ ತಕ್ಷಣವೇ ಕೆಟ್ಟೋಗುತ್ತೆ, ಒಂದು ಅನ್ನೆಸೆಸರಿ ಅಡೆತಡೆಗಳು ಬಂದ್ಬಿಡುತ್ತೆ. ಇದ್ದಕ್ಕಿದ್ದಂತೆ ನಿಮ್ಮ ಜನಗಳು ನಿಮ್ಮಿಂದ ದೂರ ಆಗೋಗ್ತಾರೆ, ಯಾವುದೇ ರೀಸನ್ ಇರಲ್ಲ, ಆದರೂ ಎಲ್ಲರೂ ಬಿಟ್ಟೋಗ್ತಾ ಇರ್ತಾರೆ. ನೀವು ಅರ್ಥ ಮಾಡ್ಕೊಳ್ರಿ, ನಿಮ್ಮ ದೇವದೂತ, ನಿಮ್ಮ ಶಕ್ತಿಗಳು ನಿಮ್ಮ ಸಹಾಯಕ್ಕಾಗಿಯೇ ಬಂದಿದೆ, ನಿಮ್ಮನ್ನು ಹೊಸ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಈ ಜನಗಳು ಕೆಟ್ಟವರಲ್ಲ, ಅವ್ರು ಯಾರೂ ತಪ್ಪಲ್ಲ, ಆದರೆ ನಿಮಗೆ ಹೊಸ ಡೈರೆಕ್ಷನ್ ಹತ್ರ ಕರ್ಕೊಂಡು ಹೋಗೋದಕ್ಕೆ ಈ ಥರ ಅವರೆಲ್ಲ ದೂರ ಆಗ್ತಾ ಇರ್ತಾರೆ. ನಿಮ್ಮನ್ನು ಮುಂದೆ ನಡೆಸೋದಕ್ಕೋಸ್ಕರನೇ ಅಡೆತಡೆಗಳು ಬರ್ತಾ ಇರುತ್ತೆ. ನಿಮಗೆ ಹೊಸ ದಾರಿಯನ್ನು ತೋರಿಸೋ ಇಂಟ್ಯೂಷನ್ ಬರುತ್ತೆ. ಜೀವನದಲ್ಲಿ ನೀವು ಏನು ಮಾಡಬೇಕು, ಆಮೇಲೆ ಎಂಥ ಜನಗಳು ಸಿಗ್ತಾರಂದರೆ ಇದ್ದಕ್ಕಿದ್ದಂತೆ ನಿಮಗೆ ಬೇಕಾಗಿರೋ ಮಾತನ್ನು ಹೇಳ್ತಾರೆ. ಅವರಿಂದ ಬಂದ ಮಾತು ಏನಿರುತ್ತೆ ಅಂದರೆ, ಅವ್ರು ಬೇಕಾದರೆ ತಮಾಷೆಗೆ ಹೇಳಿರಲಿ, ಅವ್ರು ಚೆನ್ನಾಗಿ ಕುಡಿದು ಮತ್ತಲ್ಲೇ ಹೇಳಿರಲಿ, ನಿಮಗೆ ಆ ಮಾತುಗಳು ಉತ್ತರವಾಗಿರುತ್ತೆ. ಆದರೆ ಆ ಮಾತುಗಳು ಅವ್ರು ಮಾತಾಡ್ತಾ ಇರಲ್ಲ, ಆ ಮಾತುಗಳು ಯೂನಿವರ್ಸ್ನಿಂದ ಬಂದಿರುತ್ತೆ, ನಿಮ್ಮ ಹೆಲ್ಪ್ಗಾಗಿಯೇ ಬಂದಿರುತ್ತೆ. ಈಗ ನಿಮಗೆ ಇಂದಿನದೆಲ್ಲ ಚೇಂಜ್ ಮಾಡ್ಕೊಳ್ರಿ, ಚಾನ್ಸ್ ಕೊಡ್ತೀನಿ ಅಂತಂದರೆ ನೀವು ಹೇಳ್ತೀರಾ ಖಂಡಿತ ಒಪ್ಪಲ್ಲ, ಬೇಡ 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 ಅಂತೀರಾ.
ಎಲ್ಲರ ಜೀವನ ಕಥೆಗಳು ಈ ಥರನೇ, ಏನಾದರೂ ಒಂದು ಆಗೇ ಇರುತ್ತೆ. ನಿಮಗೆ ಈಗ ಅನ್ನಿಸ್ತಾ ಇರುತ್ತೆ ಸರಿಯಾಗಿ ಆಯಿತು, ಆಗ ತಪ್ಪು, ಅನ್ಯಾಯ, ನನಗೆ ಯಾಕೆ ಹಿಂಗೆ ಆಗ್ತಾಯಿದೆ, ನನಗೆ ಯಾಕೆ ಹಿಂಗೆ ಕಷ್ಟ ಬರುತ್ತೆ, ನನಗೆ ಇಷ್ಟೊಂದು ಎಲ್ಲರೂ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇತ್ತು, ಈಗ ಸರಿ ಅನ್ನಿಸ್ತಾ ಇದೆ. ಸ್ವಲ್ಪ ವಿಧಾನಗಳಿದೆ, ಇದನ್ನು ಮಾಡಿ ನೀವು ಗೈಡೆನ್ಸನ್ನು ಪಡ್ಕೋಬೋದು. ಪೆಂಡ್ಯುಲಮ್ಮು ಇದೊಂದು ವಿಧಾನ, ಟ್ಯಾರೋ ಕಾರ್ಡ್ ರೀಡಿಂಗು, ಎಲ್ಲ ವಿಧಿಗಳು ಇಂಟ್ಯೂಷನಿಂದನೇ ಗೈಡೆನ್ಸ್ನಿಂದನೇ ನಡೆಯುತ್ತೆ. ಏನು ನಿಮಗೆ ನಿಮ್ಮ ಏಂಜಲ್ಸ್ನಿಂದ ಸಿಗುತ್ತೆ, ಏಂಜಲ್ ಹೀಲಿಂಗ್ ಕೂಡ ಕಲಿಬೋದು. ಬಟ್ ಇದರಲ್ಲಿ ಕಲಿಯೋದು ಕಡಿಮೆ, ಸಾಧನೆ ಮಾಡೋದು ಜಾಸ್ತಿ ಇರುತ್ತೆ. ಪ್ರಾಕ್ಟೀಸ್, ಅಭ್ಯಾಸ ಮಾಡೋದು, ಧ್ಯಾನ, ಗಮನ ಕೊಡೋದು ಬಹಳ ಮುಖ್ಯವಾಗುತ್ತೆ. ನೀವು ಇದನ್ನು ಕಲಿತ್ರೆ ನಿಮಗೆ ಸಹಾಯ ಆಗುತ್ತೆ, ಜನಗಳಿಗೂ ಸಹಾಯ ಆಗುತ್ತೆ. ನೀವು ಹೀಲರ್ ಆಗ್ತೀರಾ, ನಿಮ್ಮ ಜೀವನ ಉಚ್ಚ ಮಟ್ಟದ್ದಾಗಿರುತ್ತೆ. ಇಂಟ್ರೆಸ್ಟ್ ಇಲ್ಲ ಅಂದವ್ರಿಗೆ ನೋ ಪ್ರಾಬ್ಲಮ್. ಸಾಮಾನ್ಯವಾಗಿ ಏಂಜಲ್ ಗೈಡೆನ್ಸನ್ನು ಬಯಸಿದ್ರೆ ದಾನ ಮಾಡಿರಿ, ಸೇವೆ ಮಾಡೋದನ್ನು ಸ್ಟಾರ್ಟ್ ಮಾಡಿರಿ. ದಾನ ಅಂದ ಮಾತ್ರಕ್ಕೆ ದುಡ್ಡನ್ನು ಉಡಾಯಿಸ್ರಿ ಅಂತ ಹೇಳ್ತಾ ಇಲ್ಲ. ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ತಿನ್ನಿಸ್ರಿ, ನಾಯಿ ಹಸು ಇರುವೆಗಳಿಗೆ ಸಕ್ಕರೆ ಹಾಕ್ರಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇರ್ರಿ. ನೀವು ಬಯಸ್ತಾ ಇರೋದು ಇನ್ನೊಬ್ರಿಗೂ ಸಿಗಲಿ ಅನ್ನೋ ಭಾವನೆಯಲ್ಲಿರ್ರಿ. ಖಂಡಿತ ಗೈಡೆನ್ಸನ್ನು ಪಡ್ಕೊಳ್ತೀರಾ. ಯಾಕಂದರೆ ಈ ಬ್ರಹ್ಮಾಂಡ ನಿಮಗೆ ಋಣಿಯಾಗಿದೆ, ಮತ್ತು ಅದು ನಿಮ್ಮ ಋಣವನ್ನು ಖಂಡಿತ ಮರುಪಾವತಿ ಮಾಡೇ ಮಾಡುತ್ತೆ. ನಿಮಗೆ ಗೊತ್ತಲ್ಲ, ಬ್ರಹ್ಮಾಂಡ ಏನೊಂದು ಇಟ್ಕೊಳ್ಳಲ್ಲ, ಒಳ್ಳೆಯದಾಗಲಿ ಕೆಟ್ಟದಾಗಲಿ ನಿಮ್ಮ ಕರ್ಮದ ಫಲ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ. ಇದ್ರ ಜೊತೆಗೆ ನೀವು ಪ್ರಕೃತಿಯೊಂದಿಗೆ ಸಂಪರ್ಕದಲ್ಲಿರ್ರಿ. ಎಷ್ಟು ಪ್ರಕೃತಿ ಹತ್ರ ಹೋಗ್ತಿರೋ ಅಷ್ಟೇ ಜಾಸ್ತಿ ಪ್ರಕೃತಿಯಿಂದನೇ ಗೈಡೆನ್ಸ್ ಸಿಗುತ್ತೆ. ಗಿಡ, ಮರ, ಮಣ್ಣು ಇವುಗಳ ಜೊತೆ ಒಂದಾಗಿರ್ರಿ. ಋಷಿ ಮುನಿಗಳಿಗೆ, ಮಾಂಕಗಳಿಗೆ, ಲಾಮಾಸ್ಗಳಿಗೆ ನೀವು ನೋಡ್ರಿ, ಪ್ರಕೃತಿ ಜೊತೆ ಬಹಳ ಜಾಸ್ತಿ ಜೊತೆಯಾಗಿರ್ತಾರೆ. ಸದ್ಗುರುದ ಎಕ್ಸಾಂಪಲ್ ನೋಡ್ರಿ, ಮರ ಮುಟ್ಟಿ ಅದು ಖುಷಿಯಾಗಿದೆ ಇಲ್ಲ ದುಃಖವಾಗಿದೆ ಅಂತ ಗೊತ್ತು ಮಾಡ್ತಾರೆ. ಬರಿಗಾಲಲ್ಲಿ ನಡೀರಿ, ನೀರಿನ ಹತ್ರ, ನದಿ ಹತ್ರ, ಕಾಡುಗಳ ಹತ್ರ, ಮರಗಳ ಹತ್ರ ಇರ್ತಾರೆ. ಇದರಿಂದನೇ ಅವರಿಗೆ ಜ್ಞಾನ ಸಿಕ್ಕಿರುತ್ತೆ. ಅವ್ರುಗಳಿಗೆ ಜ್ಞಾನವನ್ನು ಪ್ರೋಸೆಸ್ ಮಾಡ್ಕೊಳ್ಳೋದಕ್ಕೋಸ್ಕರನೇ ಅವರು ಆ ವಿಧಿಯನ್ನು ಬಳಸ್ಕೊಳ್ತಾ ಇರ್ತಾರೆ. ಟೋಟಲಿ ತುಂಬ ಅವಶ್ಯಕ ಪ್ರಕೃತಿ ಜೊತೆ ಒಂದಾಗೋದು. ನೀವು ಇವುಗಳನ್ನು ಸಾಮಾನ್ಯವಾಗಿ ಮಾಡ್ಕೋಬೋದು. ಪ್ರತಿಯೊಬ್ಬರಿಗೂ ಗುರು ಇದ್ದೇ ಇರ್ತಾರೆ. ನೀವೇನಾದರೂ ಬಯಸಿದ್ರೆ ಖಂಡಿತ ಈ ಬುಕ್ಕು ಜರ್ನಿ ಆಫ್ ಸೋಲ್ಸನ್ನು ಓದ್ರಿ. ಅದರಲ್ಲಿ ಹೇಳ್ತಾರೆ ಪ್ರತಿಯೊಬ್ಬರಿಗೂ ಏಂಜಲ್ಸನ್ನು ನಿಮಿತ್ತ ಮಾಡಿರುತ್ತೆ ಯೂನಿವರ್ಸ್. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿರಿ, ವಿಡಿಯೋ ಮಾಡೋಣ. ಇಂಟ್ರೆಸ್ಟ್ ಇರೋದು ಮುಖ್ಯವಾಗುತ್ತೆ. ನೀವು ಆ ಏಂಜಲ್ನ ಅನುಭವ ಮಾಡ್ಕೋಬಹುದು, ಅದು ಕೂಡ ಒಳ್ಳೆಯದೇ. ನನಗೆ ಸಮೃದ್ಧಿ ಕೊಡಿ, ಗೈಡೆನ್ಸ್ ಕೊಡಿ. ಯಾಕಂದರೆ ಬ್ರಹ್ಮಾಂಡದ ಎಲ್ಲ ಶಕ್ತಿಗಳು ನಿಮಗಾಗಿನೇ ಕೆಲಸ ಮಾಡ್ತಾ ಇರುತ್ತೆ. ನಿಮ್ಮ ಏಂಜಲ್, ನಿಮ್ಮ ಮೆಂಟರ್ ಏನಿರ್ತಾರೆ ಅವರು ನಿಮಗೆ ಮಾತ್ರ ಕೆಲಸ ಮಾಡ್ತಾರೆ, ನಿಮಗೋಸ್ಕರನೇ ತಿಳ್ಕೊಳ್ತಾರೆ, ನಿಮಗೋಸ್ಕರನೇ ಒಪ್ಕೊಳ್ತಾರೆ, ನಿಮಗೇನು ಸರಿಯಾಗಿದೆಯೋ ಅದೇ ನೀಡ್ತಾರೆ. ಪೇರೆಂಟ್ಸ್ ಗೊತ್ತಲ್ಲ, ಪಕ್ಕದ ಮನೆಯವ್ರ ಹತ್ರ, ಪರಿಚಯದವ್ರ ಹತ್ರ ಹೋಗಿ ಮಕ್ಕಳು ಚಾಕ್ಲೇಟ್ ಕೇಳಿದ್ರೆ ಕೊಡಿಸ್ಬಿಡ್ತಾರೆ. ಆದರೆ ತಂದೆ ತಾಯಿ ಅವ್ರು ವಿಚಾರ ಮಾಡ್ತಾರೆ, ನೋ ಕ್ಯಾವಿಟಿ ಇದೆ, ಹಲ್ಲು ಹಾಳಾಗುತ್ತೆ, ಈಗ ಕೊಡಲ್ಲ, ದೊಡ್ಡದು ಬೇಡ, ಸಣ್ಣದು ತಗೋ, ಕೊಡಬೇಕು ಬೇಡವೋ ಅವರು ಡಿಸೈಡ್ ಮಾಡ್ತಾರೆ. ಅವರು ನಿಮಗೆ ಏನು ಬೇಕೋ ಅದನ್ನು ಕೊಡಲ್ಲ. ನಿಮಗೆ ಕೊಡೋದು ಏನು ಕೊಡ್ತಾರೆ ಅಂದರೆ ನಿಮಗೆ ಕರೆಕ್ಟ್ ಸರಿಯಾಗಿರೋದನ್ನೇ ಕೊಡ್ತಾರೆ.
ಇನ್ನೊಂದು ವಿಧಾನ ಥರ್ಡ್ I, ಆಜ್ಞಾ ಚಕ್ರ ಅಭ್ಯಾಸ ಮಾಡಿದ್ರೆ ತ್ರಾಟಕ ಅಭ್ಯಾಸ ಆಗಿರ್ಬೋದು. ಇದರದ್ದೇ ಆದ ವಿಧಾನಗಳಿದೆ, ಆದರೆ ಯಾವುದೂ ಸುಲಭ ಅಲ್ಲ. ನಿಮ್ಮ ಶ್ರಮ ಶ್ರದ್ಧೆ ಅವಶ್ಯಕವಾಗಿ ಬೇಕಾಗುತ್ತೆ. ಆದರೆ ಆಜ್ಞಾ ಚಕ್ರದ ಅಭ್ಯಾಸದಿಂದ ಇಂಟ್ಯೂಷನ್ ಪವರ್ನ ಹೆಚ್ಚಾಗಿಸ್ಕೋಬೋದು. ವಿಧಾನಗಳಿದೆ ಇಲ್ಲಿ. ನಿಮಗೆ ಯಾವುದು ಇಷ್ಟನೋ ಸುಲಭನೋ ಅದನ್ನು ಉಪಯೋಗಿಸ್ಕೊಳ್ರಿ. ಆದರೆ ಏನಾದರೂ ಉಪಯೋಗಿಸ್ಕೊಳ್ರಿ, ಪ್ರೇಯರ್ ಮಾತ್ರ ಬಿಡಬೇಡ್ರಿ. ಮಲಗುವಾಗ ಖಂಡಿತವಾಗ್ಲೂ ಪ್ರೇಯರ್ ಮಾಡಿ ಮಲ್ಕೊಳ್ರಿ. ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನಂಬಿದ್ದೀನಿ. ಉಪಯೋಗಿಸ್ಕೊಳ್ರಿ. Thank you. Think about it.